ಬಾಗೇವಾಡಿಯ ಒಂದು ಚಿಕ್ಕ ಹಳ್ಳಿಯಲ್ಲಿ ಒಬ್ಬ ಮಹಿಳೆ ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡುತ್ತಿದ್ದಳು. ಪ್ರತಿ ಮನೆಯ ಬಳಿ ಹೋಗಿ ಬಾಗಿಲು ಬಡಿಯುತ್ತಿದ್ದಳು. ಮನೆಯಿಂದ ಯಾರು ಹೊರಗಡೆ ಬರದೇ ಇದ್ದಾಗ ಅಲ್ಲಿಂದ ಹೊರಟು ಹೋಗುತ್ತಿದ್ದಳು. ಇನ್ನೂ ಕೆಲವರು ಬಾಗಿಲು ತೆಗೆದು ಮುಂದೆ ಹೋಗು ಎಂದು ಹೇಳುತ್ತಿದ್ದರು. ಆಗ ಅವಳು ಬೇಸರದಿಂದಲೇ ಆಕೆ ಮುಂದೆ ಹೋಗುತ್ತಿದ್ದಳು. ಹೀಗೆ ಅವಳು ಒಂದು ಮನೆಯ ಬಳಿ ಹೋದಾಗ ಇದ್ದಕ್ಕಿದ್ದಂತೆ ಒಂದು ಧ್ವನಿ ಕೇಳಿಸುತ್ತದೆ. ಆ ಮನೆಯಲ್ಲಿ ಒಬ್ಬ ವ್ಯಕ್ತಿ, ಸ್ವಲ್ಪ ಇರಮ್ಮ, ನಾನು ಹೊರಗೆ ಬರುತ್ತೇನೆ ಎಂದು ಹೇಳುತ್ತಾರೆ. ಆಗ ಆಕೆ, ಇದೇನಿದು ಹೀಗೆ ಹೇಳುತ್ತಿದ್ದಾರಲ್ಲ ಎಂದು ಆಶ್ಚರ್ಯದಿಂದ ಹಾಗೆ ನಿಂತಿದ್ದಳು. ಸ್ವಲ್ಪ ಸಮಯದ ನಂತರ ಮನೆ ಒಳಗಿಂದ ಒಬ್ಬ ವ್ಯಕ್ತಿ ಆಚೆ ಬರುತ್ತಾರೆ. ಆತನ ಹೆಸರು ನವೀನ್. ಸುಮಾರು 34 ವರ್ಷ ವಯಸ್ಸಿರಬಹುದು. ಆದರೆ ನವೀನ್ ಆಕೆಯ ಕಡೆ ವಿಚಿತ್ರವಾಗಿ ನೋಡುತ್ತಿರುತ್ತಾನೆ. ಅವನ ಮುಖವನ್ನು ನೋಡಿದ ಈ ಮಹಿಳೆ, ಸರ್, ನನಗೆ 3-4 ದಿನಗಳಿಂದ ಸರಿಯಾಗಿ ಊಟ ಸಿಕ್ಕಿಲ್ಲ, ತಿನ್ನೋದಕ್ಕೆ ಏನಾದರೂ ಇದ್ದರೆ ಸ್ವಲ್ಪ ಕೊಡಿ ಎಂದು ಕೇಳಿಕೊಳ್ಳುತ್ತಾಳೆ. ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದ ನವೀನ್, ನಾನು ನಿನ್ನನ್ನು ಈ ಹಿಂದೆ ಎಲ್ಲೋ ನೋಡಿದ ಹಾಗೆ ಅನಿಸುತ್ತಿದೆಯಲ್ಲ ಎಂದನು. ಆಗ ಆ ಮಹಿಳೆ, ಸರ್, ನೀವು ನನ್ನನ್ನು ಎಲ್ಲಿ ನೋಡಿರುತ್ತೀರಾ ಎಂದರೆ ನಾನು ಈ ಹಳ್ಳಿಯ ಸುತ್ತಮುತ್ತಲೆಲ್ಲ ಭಿಕ್ಷೆ ಬೇಡುತ್ತಿರುತ್ತೇನೆ. ಆಗ ನೀವು ನನ್ನನ್ನು ಎಲ್ಲಾದರೂ ಈ ಊರಲ್ಲಿ ನೋಡಿರಬಹುದು. ಅದನ್ನು ಬಿಡಿ, ದಯವಿಟ್ಟು ಈಗ ನನಗೆ ತಿನ್ನೋದಕ್ಕೆ ಏನಾದರೂ ಕೊಡಿ ಸರ್ ಎಂದಳು. ಆಗ ನವೀನ್, ಇಲ್ಲ ಇಲ್ಲ, ನಾನು ನಿಮ್ಮನ್ನು ತುಂಬ ಹತ್ತಿರದಿಂದಲೇ ನೋಡಿದ್ದೇನೆ ಎಂದಾಗ ಆ ಮಹಿಳೆ ಅವನ ಮಾತನ್ನು ಕೇಳಿ ಕಂಗಾಲಾದಳು. ಆ ವ್ಯಕ್ತಿಗೆ ನಾನು ಹೇಗೆ ಗುರುತು ಸಿಗಲು ಸಾಧ್ಯ ಎಂದು ಯೋಚಿಸುತ್ತಿರುತ್ತಾಳೆ. ಆಗ ನವೀನ್ ನಿಧಾನವಾಗಿ ನೆನಪು ಮಾಡಿಕೊಂಡು, ನೀವು ದಿವ್ಯಾ ಸ್ನೇಹಿತೆ ವೀಣಾ ಅಲ್ಲವೇ ಎಂದು ಕೇಳುತ್ತಾನೆ. ದಿವ್ಯಾ ಹೆಸರು ಕೇಳುತ್ತಿದ್ದಂತೆ ಆಶ್ಚರ್ಯಗೊಂಡ ವೀಣಾ, ಹೌದು, ನನ್ನ ಸ್ನೇಹಿತೆ ದಿವ್ಯಾ, ನಿಮಗೆ ಅವಳು ಹೇಗೆ ಗೊತ್ತು ಎಂದು ಕೇಳಿದಳು. ಆಗ ಆ ವ್ಯಕ್ತಿ, ದಿವ್ಯಾ ಬೇರೆ ಯಾರೂ ಅಲ್ಲ, ಆಕೆ ನನ್ನ ಹೆಂಡತಿ ಎಂದು ಹೇಳಿದನು. ಆಗ ವೀಣಾ, ಏನು, ನೀವು ದಿವ್ಯಾಳ ಗಂಡನ? ಇದು ಸುಳ್ಳು, ಯಾಕೆಂದರೆ ಅವರು ನೋಡಲು ಅನಾರೋಗ್ಯದಿಂದ ತುಂಬ ಸಣ್ಣಗೆ ಇದ್ದರು, ಆದರೆ ನೀವು ನೋಡಲು ಹಾಗೆ ಇಲ್ಲವಲ್ಲ ಎಂದಳು. ಆಗ ನವೀನ್, ನಾನು ದಿವ್ಯಾಳನ ಮದುವೆಯಾದ ಸಮಯದಲ್ಲಿ ಆ ರೀತಿ ಇದ್ದೆ, ದಿನಗಳು ಕಳೆದಂತೆ ಈಗ ನಾನು ಆರೋಗ್ಯವಾಗಿ ಚೆನ್ನಾಗಿದ್ದೇನೆ ಎಂದನು. ಕ್ಷಮಿಸಿ ಸರ್, ಮದುವೆ ಟೈಮಲ್ಲಿ ನಾನು ನಿಮ್ಮನ್ನು ಹೆಚ್ಚಾಗಿ ಗಮನಿಸಿರಲಿಲ್ಲ. ನನಗೆ ಯಾವುದೋ ಒಂದು ಕರೆ ಬಂದಿದ್ದರಿಂದ ನಾನು ಅರ್ಜೆಂಟಲ್ಲಿ ಆ ದಿನ ಹೋಗಬೇಕಾಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಹೇಳಿದಳು. ಆನಂತರ, ಸರಿ, ದಿವ್ಯಾ ಮನೆಯಲ್ಲಿದ್ದರೆ ಕರೆಯಿರಿ ಸರ್, ನಾನು ಅವಳ ಜೊತೆ ಮಾತನಾಡಬೇಕು ಎಂದಳು ವೀಣಾ. ಆಗ ನವೀನ್ ತುಂಬ ಸಂಕಟ ಪಡುತ್ತಾ, ದಿವ್ಯಾ ಮನೆಯಲ್ಲಿಲ್ಲ, ಅವಳು ನನ್ನನ್ನು ಬಿಟ್ಟು ಅವಳ ದಾರಿಯನ್ನು ಅವಳು ನೋಡಿಕೊಂಡಿದ್ದಾಳೆ ಎಂದನು. ಆಗ ವೀಣಾ ಆಶ್ಚರ್ಯದಿಂದ, ಏನು, ದಿವ್ಯಾ ಮನೆ ಬಿಟ್ಟು ಹೊರಟು ಹೋದಳ, ಅಂಥದ್ದೇನಾಯಿತು ನಿಮ್ಮಿಬ್ಬರ ಮಧ್ಯೆ ಎಂದು ಕೇಳಿದಳು. ಆಗ ನವೀನ್ ತನ್ನ ಜೀವನದ ಕಥೆಯನ್ನು ಹೇಳಲು ಶುರು ಮಾಡಿದನು. ದಿವ್ಯಾ ಮದುವೆಗೂ ಮುಂಚೆ ಒಬ್ಬ ಹುಡುಗನನ್ನ ಪ್ರೀತಿಸುತ್ತಿದ್ದಳಂತೆ. ಆ ವಿಷಯವನ್ನು ಮುಚ್ಚಿಟ್ಟು ಅವಳು ನನ್ನನ್ನು ಮದುವೆಯಾದ್ಲು. ಆದರೆ ಮದುವೆಯ ನಂತರ ಅವಳು ಪ್ರೀತಿಸುತ್ತಿದ್ದ ಹುಡುಗನ ಜೊತೆ ಹೊರಟು ಹೋದಳು ಎಂದು ಹೇಳಿದನು. ಮತ್ತೆ ಮಾತು ಮುಂದುವರಿಸುತ್ತಾ, ಈಗ ನಾನು ಮತ್ತು ನನ್ನ ತಮ್ಮ ಮಾತ್ರ ಈ ಮನೆಯಲ್ಲಿ ಇದ್ದೇವೆ ಎಂದು ಹೇಳಿದನು. ಯಾಕೆಂದರೆ ನವೀನ್ ತಂದೆ ತಾಯಿ ಕೂಡ ಮರಣ ಹೊಂದಿದ್ದರು. ಅಂದರೆ ನವೀನ್ ಮದುವೆಗೂ ಮುಂಚೆ. ಮದುವೆ ನಂತರ ದಿವ್ಯಾ ಕೂಡ ಹೊರಟು ಹೋದಳು. ಆದ್ದರಿಂದ ಅಣ್ಣ ತಮ್ಮಂದಿರಿಬ್ಬರೇ ಈ ಮನೆಯಲ್ಲಿ ಇದ್ದರು. ನವೀನ್ ಮತ್ತು ದಿವ್ಯಾ ಮದುವೆಯಾಗುವ ಸಂದರ್ಭದಲ್ಲಿ ಈ ವೀಣಾಳನ್ನ ಒಂದೆರಡು ಬಾರಿ ನೋಡಿದ್ದ. ಆದ್ದರಿಂದಲೇ ಈಗ ನವೀನ್ ವೀಣಾಳನ್ನ ಗುರುತು ಹಿಡಿದಿದ್ದ. ಇನ್ನು ದಿವ್ಯಾಳ ವಿಷಯ ತಿಳಿದು ವೀಣಾಗೆ ತುಂಬ ಬೇಸರವಾಗುತ್ತದೆ.
ಹೋಗಲಿ ಬಿಡು, ನೀನು ಇದರ ಬಗ್ಗೆ ಹೆಚ್ಚಾಗಿ ತಲೆಕೆಡಿಸಿಕೊಳ್ಳುವುದಕ್ಕೆ ಹೋಗಬೇಡ, ಆದದ್ದು ಆಗಿ ಹೋಯಿತು ಎಂದು ಹೇಳುತ್ತಾನೆ ನವೀನ್. ಮತ್ತೆ ಕೇಳುತ್ತಾನೆ, ನಿಮಗೂ ಮದುವೆ ಆಯಿತು ಎಂದು ನಾನು ಕೇಳಿಪಟ್ಟೆ, ಆದರೆ ನೀವೇಕೆ ಈ ರೀತಿ ಭಿಕ್ಷೆ ಬೇಡುತ್ತಿದ್ದೀರಾ ಎಂದು ಕೇಳಿದನು. ಆ ಮಾತುಗಳನ್ನು ಕೇಳಿ ವೀಣಾಳಿಗೆ ದುಃಖ ಹೆಚ್ಚಾಯಿತು. ಅವಳ ದುಃಖವನ್ನು ನಿಯಂತ್ರಿಸಿಕೊಂಡು ನವೀನ್ ಕೊಟ್ಟ ಆಹಾರವನ್ನು ತಿಂದ ನಂತರ ತನ್ನ ಜೀವನದ ಕಥೆಯನ್ನು ಹೇಳಲು ಶುರು ಮಾಡುತ್ತಾಳೆ ವೀಣಾ. ಹೌದು ಸರ್, ನೀವು ಕೇಳಿದ್ದು ನಿಜ. ನಾನು ಮದುವೆಯಾದೆ. ಮದುವೆಯಾದ ನಂತರ ನನ್ನ ಗಂಡ ನನ್ನನ್ನು ತುಂಬ ಪೀಡಿಸುತ್ತಿದ್ದನು. ವರದಕ್ಷಿಣೆಯ ಕಿರುಕುಳ ಕೊಡುತ್ತಿದ್ದನು. ಆತನ ಹಿಂಸೆ ತಾಳಲಾರದೆ ನಾನು ನನ್ನ ತವರು ಮನೆಗೆ ವಾಪಸ್ ಹೊರಟು ಹೋದೆ. ಆನಂತರ ನನ್ನ ಗಂಡ ನನಗೆ ಡಿವೋರ್ಸ್ ನೀಡಿದ. ಆನಂತರ ನಾನು ತವರು ಮನೆಯಲ್ಲೇ ಇದ್ದೆ. ಆದರೆ ನನ್ನ ದುರಾದೃಷ್ಟ, ಕೆಲವು ದಿನಗಳ ಅಂತರದಲ್ಲಿ ನನ್ನ ತಂದೆ ತಾಯಿ ಇಬ್ಬರು ಮರಣ ಹೊಂದಿದರು. ಆ ನಂತರ ನನ್ನ ತಮ್ಮ ಹಾಗೂ ತಮ್ಮನ ಹೆಂಡತಿ ನನ್ನನ್ನು ತುಂಬ ಅವಮಾನ ಮಾಡಲು ಶುರು ಮಾಡಿದರು. ಗಂಡ ಬಿಟ್ಟವಳು, ದುಡಿಯಲು ಯೋಗ್ಯತೆ ಇಲ್ಲ, ಇವಳನ್ನು ಸಾಯುವವರೆಗೆ ನಾವು ಇವಳ ಖರ್ಚು ವೆಚ್ಚಗಳನ್ನು ನೋಡಿಕೊಳ್ಳಬೇಕು ಎಂದು ಚುಚ್ಚಿ ಚುಚ್ಚಿ ಮಾತನಾಡುವುದಕ್ಕೆ ಶುರು ಮಾಡಿದರು. ಆಗ ನಾನು ಇನ್ನು ಒಂದು ಕ್ಷಣ ಇಲ್ಲಿ ಇರಬಾರದು ಎಂದು ಅಂದುಕೊಂಡು ಮನೆಯಿಂದ ಹೊರಟ ನಾನು ಜೀವನ ಮಾಡುವುದಕ್ಕಾಗಿ ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಕೆಲಸ ಮಾಡುವುದಕ್ಕೆ ಶುರು ಮಾಡಿದೆ. ಆದರೆ ಈ ಸಮಾಜ ಯಾರೂ ಇಲ್ಲದ ಒಬ್ಬ ಹೆಣ್ಣು ಮಗಳನ್ನು ತುಂಬ ಸುಲಭವಾಗಿ ಬದುಕಲು ಎಲ್ಲಿ ಬಿಡುತ್ತದೆ? ಪ್ರತಿಯೊಬ್ಬರೂ ಕೂಡ ಕೆಟ್ಟ ದೃಷ್ಟಿಯಿಂದ ನೋಡುವವರೇ, ತುಂಬ ಕೆಟ್ಟದಾಗಿ ವರ್ತಿಸುವವರೇ. ಇನ್ನು ಮನೆ ಕೆಲಸಕ್ಕೆ ಎಂದು ಹೋದರೆ ಅಲ್ಲಿಯೂ ಕೂಡ ಕೆಲವು ಕಾಮಾಂಧ ಪುರುಷರು ಚಿತ್ರಹಿಂಸೆ ಕೊಡುತ್ತಿದ್ದರು. ಆದ್ದರಿಂದಲೇ ಎಲ್ಲ ಕೆಲಸವನ್ನು ಬಿಟ್ಟು ನನಗೆ ದೇವರು ಕೊಟ್ಟಿದ್ದ ಸೌಂದರ್ಯವನ್ನು ಮರೆಮಾಚಿ ಮುಖಕ್ಕೆ ಮಸಿ ಬಳಿದುಕೊಂಡು ಕೊಳಕು ಕೊಳಕಾಗಿ ಬದುಕುತ್ತಿದ್ದೇನೆ. ನನ್ನ ಬಳಿ ಉಳಿದಿದ್ದ ಅಲ್ಪ ಸ್ವಲ್ಪ ಹಣದಿಂದ ಒಂದು ಚಿಕ್ಕ ರೂಮನ್ನು ಬಾಡಿಗೆಗೆ ತೆಗೆದುಕೊಂಡಿದ್ದೇನೆ. ಬೆಳಗ್ಗೆಯಿಂದ ಸಂಜೆಯವರೆಗೂ ಭಿಕ್ಷೆ ಬೇಡಿದ ನಂತರ ನನ್ನ ರೂಮಿಗೆ ಹೋಗಿಬಿಡುತ್ತೇನೆ. ನಾನು ಈ ರೀತಿ ಹುಚ್ಚಿಯ ಹಾಗೆ ಕೊಳಕಾಗಿರುವುದರಿಂದ ನನಗೆ ಯಾವುದೇ ಕಾಮುಕರ ಭಯವಿಲ್ಲ ಎಂದು ಅಳುತ್ತಲೇ ತನ್ನ ದುಃಖಕರ ಜೀವನವನ್ನು ನವೀನ್ ಬಳಿ ಹೇಳುತ್ತಾಳೆ ವೀಣಾ. ವೀಣಾಳ ಕಥೆಯನ್ನು ಕೇಳಿದ ನವೀನ್ ಕೂಡ ಬೇಸರಗೊಂಡನು. ಸ್ವಲ್ಪ ಸಮಯ ಇಬ್ಬರು ನಿಶಬ್ದವಾಗಿ ನಿಂತರು. ಇಬ್ಬರು ಮೌನವಾಗಿ ಯೋಚಿಸುತ್ತಾ ಇದ್ದರು. ನಂತರ ನವೀನ್ ವೀಣಾಳನ್ನು ಕುರಿತು, ನಿನಗೆ ಯಾವುದೇ ಅಭ್ಯಂತರವಿಲ್ಲದಿದ್ದರೆ ನಾನು ನಿನ್ನೊಂದಿಗೆ ಒಂದು ವಿಷಯದ ಬಗ್ಗೆ ಮಾತನಾಡಬೇಕು ಅಂದುಕೊಂಡಿದ್ದೇನೆ ಎಂದನು. ಆಗ ವೀಣಾ, ಪರವಾಗಿಲ್ಲ, ಏನು ಹೇಳಿ ಸರ್ ಎಂದಳು. ಆಗ ನವೀನ್, ನೀನು ನಿನ್ನ ಇಚ್ಛೆಯಿಂದ ಒಪ್ಪುವುದಾದರೆ ಈ ದಿನದಿಂದ ಭಿಕ್ಷೆ ಬೇಡುವ ಅಗತ್ಯವಿಲ್ಲ. ನಮ್ಮಿಬ್ಬರ ಜೀವನ ಕಾರಣಾಂತರಗಳಿಂದ ನಿಮ್ಮ ಗಂಡನಿಗೂ ನೀವು ಬೇಡ, ನನ್ನ ಹೆಂಡತಿಗೂ ನಾನು ಬೇಡ. ಅವರು ಅವರವರ ಜೀವನಗಳನ್ನು ನೋಡಿಕೊಂಡಿದ್ದಾರೆ. ನಾವು ಕೂಡ ಒಂದು ನಿರ್ಧಾರಕ್ಕೆ ಬರೋಣವೇ? ಅದು ಕೂಡ ನಿನ್ನ ಒಪ್ಪಿಗೆ ಇದ್ದರೆ ಮಾತ್ರ ಎಂದು ಕೇಳಿದನು. ಕೆಲ ಸಮಯ ಮೌನವಾಗಿ ನಿಂತನು. ಆ ನಂತರ, ಸುತ್ತಿ ಬಳಸಿ ಮಾತನಾಡುವುದು ಏಕೆ, ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ನಮ್ಮ ಮನೆಯಲ್ಲಿ ದೀಪ ಬೆಳಗಲು ಹೆಣ್ಣು ದಿಕ್ಕಿಲ್ಲ, ತಪ್ಪಾಗಿ ಭಾವಿಸಬೇಡ. ನಿನ್ನ ಸಂಪೂರ್ಣ ಒಪ್ಪಿಗೆ ಇದ್ದರೆ ನಾವಿಬ್ಬರು ಮದುವೆಯಾಗೋಣ ಎಂದು ನವೀನ್ ಹೇಳುತ್ತಾನೆ. ವೀಣಾ ಪೂರ್ತಿ ಯೋಚನೆಗೆ ಬೀಳುತ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಅವಳು ಮಾತನಾಡುತ್ತಾ, ನಿಮ್ಮ ನಿರ್ಧಾರ ಸರಿಯಾಗಿದೆ. ನಾವಿಬ್ಬರು ಈಗಾಗಲೇ ಒಂಟಿಯಾಗಿದ್ದೇವೆ. ಯಾರ ಆಸರೆಯೂ ಇಲ್ಲ. ನಾನಂತೂ ಸಂಪೂರ್ಣ ಒಬ್ಬಂಟಿ. ನನ್ನ ಗಂಡ ನನಗೆ ಡೈವೋರ್ಸ್ ನೀಡಿದ್ದಾನೆ. ಆದ್ದರಿಂದಲೇ ಆತ ಮುಂದೆಯೂ ಕೂಡ ನಾನು ಬೇಕು ಎಂದು ಬರುವುದಿಲ್ಲ.
ಆದರೆ ನೀವು ಇನ್ನೂ ದಿವ್ಯಾಳಿಗೆ ಡಿವೋರ್ಸ್ ಕೊಟ್ಟಿಲ್ಲ. ಆಕೆ ಏನಾದರೂ ದಿನಗಳು ಕಳೆದಂತೆ ಮುಂದೆ ಎಂದಾದರೂ ಒಂದು ದಿನ ಬಂದರೆ ನೀವು ನನ್ನ ಕೈ ಬಿಡುವುದಿಲ್ಲ ಅಲ್ಲವೇ? ಏಕೆಂದರೆ ಅವಳು ಕೂಡ ನನ್ನ ಸ್ನೇಹಿತೆ. ಆ ಸನ್ನಿವೇಶಗಳನ್ನು ನಾನು ಎದುರಿಸಲಾರೆ. ಈಗಾಗಲೇ ಜೀವನದಲ್ಲಿ ತುಂಬ ನೊಂದು ಬಿಟ್ಟಿದ್ದೇನೆ, ತುಂಬ ಕಷ್ಟಪಟ್ಟಿದ್ದೇನೆ. ಈ ಭಿಕ್ಷುಕಿಯ ವೇಷ ನನಗೆ ನೆಮ್ಮದಿ ನೀಡಿದೆ. ಹಾಗಿದ್ದಲ್ಲಿ ನೀವು ನನಗೆ ಹೀಗೆ ಇರಲು ಬಿಟ್ಟು ಬಿಡಿ ಎನ್ನುತ್ತಾಳೆ. ಆಗ ನವೀನ್ ಕೂಡ, ನಾನು ಕೂಡ ದಿವ್ಯಾಳಿಗೆ ಡಿವೋರ್ಸ್ ಕೊಟ್ಟಾಯಿತು. ಯಾವಾಗ ದಿವ್ಯಾ ಮನೆಯವರ ಮಾತು ಕೇಳದೆ ಕೇವಲ ನನ್ನನ್ನು ಮದುವೆಯಾಗಿ ಆನಂತರ ತನ್ನ ಪ್ರೀತಿಸಿದ ಹುಡುಗನ ಜೊತೆ ಹೋಗಬೇಕು ಎಂದು ಯೋಜನೆ ರೂಪಿಸಿದ್ದಳೋ ಅದನ್ನು ತಿಳಿದು ಆವಾಗಲೇ ನಾನು ಆಕೆಗೆ ಡೈವೋರ್ಸ್ ಕೊಟ್ಟು ಬಿಟ್ಟೆ. ಮೊದಲೇ ನಾನು ಬೇಡ ಎಂದು ಬಿಟ್ಟು ಹೋದ ದಿವ್ಯಾ ಅವಳಿಗೆ ಕಾಯುವುದು ಅದು ನನ್ನ ದೊಡ್ಡ ಮೂರ್ಖತನವಾಗುತ್ತದೆ. ನನ್ನನ್ನು ಬಿಟ್ಟು ಹೋದ ಬಳಿಕ ಆಕೆಯ ಜೀವನ ಅವಳಿಗೆ ಬಿಟ್ಟಿದ್ದು, ಮತ್ತೆ ನನ್ನಲ್ಲಿಗೆ ಬರುವ ಯೋಗ್ಯತೆ ದಿವ್ಯಾಗೆ ಇಲ್ಲ. ಆದಾಗಿಯೂ ಕೂಡ ಅವಳು ಬಂದರೆ ಈಗ ನನ್ನ ಮನಸ್ಸಲ್ಲಿ ಜಾಗವಿಲ್ಲ, ಮನೆಯಲ್ಲೂ ಜಾಗವಿಲ್ಲ. ಆ ಜಾಗಗಳು ಈಗಾಗಲೇ ಭರ್ತಿಯಾಗಿವೆ ಎಂದು ನಾನು ಯಾವುದೇ ಮುಲಾಜಿಲ್ಲದೆ ಹೇಳಿ ಕಳಿಸುತ್ತೇನೆ. ವೀಣಾ, ನೀನು ಒಪ್ಪುವುದಾದರೆ ನಾನು ಮನಸ್ಪೂರ್ವಕವಾಗಿ ನಿನ್ನನ್ನು ನನ್ನ ಮನ ಮತ್ತು ಮನೆ ತುಂಬಿಸಿಕೊಳ್ಳುತ್ತೇನೆ. ಜೀವನ ಪರ್ಯಂತ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ನನ್ನನ್ನು ನಂಬು. ಯಾವುದೇ ಕಾರಣಕ್ಕೂ ನಾನು ನಿನಗೆ ಮೋಸ ಮಾಡುವುದಿಲ್ಲವೆಂದು ತನ್ನ ಮನದಾಳದ ಮಾತುಗಳನ್ನು ಹೇಳುತ್ತಾನೆ ನವೀನ್. ಈಗಾಗಲೇ ಜೀವನದಲ್ಲಿ ಸಾಕಷ್ಟು ಕಷ್ಟಪಟ್ಟು ನೊಂದು ಬೆಂದಿರುವ ವೀಣಾ ನವೀನ್ ಹೇಳಿದ ಮಾತುಗಳಿಗೆ ಸೋಲುತ್ತಾಳೆ. ಮದುವೆಗೆ ಒಪ್ಪಿಗೆಯನ್ನ ಸೂಚಿಸುತ್ತಾಳೆ. ಆನಂತರ ನವೀನ್ ಅವಳನ್ನು ಮನೆಯೊಳಗೆ ಕರೆದುಕೊಂಡು ಹೋಗಿ ತನ್ನ ಬಗ್ಗೆ ಇನ್ನೂ ಸ್ವಲ್ಪ ವಿಷಯವನ್ನು ಹೇಳಿ, ನನ್ನ ತಂದೆ ತಾಯಿ ತೀರಿಕೊಂಡಿದ್ದಾರೆ ಎಂದು ಹೇಳಿ, ಈಗ ನಾನು ಮತ್ತು ನನ್ನ ತಮ್ಮ ಮಾತ್ರ ಈ ಮನೆಯಲ್ಲಿ ಇದ್ದೆವು. ಮುಂದೆ ಇದು ನಿನ್ನ ಮನೆ, ಇಲ್ಲಿ ನಿನಗೆ ಯಾವುದೇ ಕೊರತೆ ಆಗಲು ಅಥವಾ ತೊಂದರೆಯಾಗಲು ನಾನು ಬಿಡುವುದಿಲ್ಲ ಎಂದು ಹೇಳುತ್ತಾನೆ. ಹಾಗೆ ಅವನ ಮನೆಯನ್ನು ಪೂರ್ತಿಯಾಗಿ ತೋರಿಸುತ್ತಾನೆ. ನೀನು ಯಾವುದೇ ಸಂಕೋಚವಿಲ್ಲದೆ ಸಂತೋಷದಿಂದ ಇರಬಹುದು ಎಂದು ಮತ್ತೊಮ್ಮೆ ಹೇಳುತ್ತಾನೆ. ಇನ್ನು ಎಲ್ಲದಕ್ಕೂ ಒಪ್ಪಿಗೆ ನೀಡಿದ ವೀಣಾ ಮನೆಯೊಳಕ್ಕೆ ಹೋದವಳೇ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ತೊಟ್ಟು ಆನಂತರ ಮನೆಯ ಕಸ ಗುಡಿಸಲು ಶುರು ಮಾಡಿದಳು. ಇನ್ನು ನವೀನ್ ಟೆರೆಸ್ ಮೇಲೆ ಹೋಗುತ್ತಾನೆ. ನಂತರ ಸ್ವಲ್ಪ ಸಮಯದ ನಂತರ ಹೊರಗೆ ಹೋಗಿದ್ದ ನವೀನ್ ತಮ್ಮ ಮನೆಗೆ ಬರುತ್ತಾನೆ. ಮನೆಯೊಳಗೆ ಪಾತ್ರೆಗಳನ್ನು ಜೋಡಿಸುತ್ತಿದ್ದ ವೀಣಾಳನ್ನು ನೋಡಿದ ಒಮ್ಮೆಲೆ ಆಶ್ಚರ್ಯಗೊಂಡು, ಏಯ್, ಯಾರು ನೀನು? ನೀನೇಕೆ ಇಲ್ಲಿ ನಮ್ಮ ವಸ್ತುಗಳನ್ನು ಮುಟ್ಟುತ್ತಿದ್ದೀಯಾ? ಮನೆಯಲ್ಲಿ ಕಳ್ಳತನ ಮಾಡಲು ಬಂದಿದ್ದೀಯಾ ಎಂದು ಜೋರಾಗಿ ಕೂಗಾಡಿದನು. ಇನ್ನು ಆತನೇ ನವೀನ್ ತಮ್ಮ ಎಂದು ತಿಳಿಯದ ವೀಣಾ, ಹೇ, ನಮ್ಮ ಮನೆಗೆ ಬಂದು ನಾನು ಯಾರೆಂದು ನನ್ನನ್ನೇ ಕೇಳುತ್ತಿದ್ದೀಯಾ? ಅಷ್ಟಕ್ಕೂ ನೀನು ಯಾರು ಎಂದು ಕೇಳಿದಳು. ಇದು ಅವನಿಗೂ ಸಹ ಗೊತ್ತಿರಲಿಲ್ಲ, ಇವಳನ್ನು ನನ್ನ ಅಣ್ಣನೇ ಮನೆಯ ಒಳಗೆ ಸೇರಿಸಿದ್ದಾನೆ ಎಂದು. ಇನ್ನು ವೀಣಾಳ ಮಾತಿಗೆ ಕೋಪಗೊಂಡ ಆತ ಆಕೆಯನ್ನು ಹೊರಗೆ ಕಳಿಸಲು ವೀಣಾಳ ಕೈಯನ್ನು ಹಿಡಿದು ಆಚೆಗೆ ಎಳೆದುಕೊಂಡು ಬರುತ್ತಿರುವಾಗ ಟೆರೆಸ್ ಮೇಲಿಂದ ಕೆಳಗೆ ಇಳಿದು ಬಂದವನೇ ತಮ್ಮನನ್ನು ನೋಡಿ, ಏಕೆ ನೀನು ಈ ರೀತಿ ಅವಳ ಕೈಯನ್ನು ಎಳೆಯುತ್ತಿದ್ದೀಯಾ? ಅವಳನ್ನು ನಾನೇ ಕರೆದುಕೊಂಡು ಬಂದಿದ್ದೇನೆ, ಇದರಲ್ಲಿ ಅವಳ ತಪ್ಪಿಲ್ಲ ಎಂದು ಅವನ ಅಣ್ಣ ಹೇಳುತ್ತಾನೆ. ಆನಂತರ ಸಮಾಧಾನವಾಗಿ ಕುಳಿತು ತನ್ನ ತಮ್ಮನ ಬಳಿ ಎಲ್ಲ ವಿಷಯವನ್ನ ಹೇಳುತ್ತಾನೆ. ದಿವ್ಯಾಳ ಗೆಳತಿಯೇ ಈ ವೀಣಾ.
ಈಗಾಗಲೇ ಜೀವನದಲ್ಲಿ ತುಂಬ ಕಷ್ಟ ತಿಂದು ನೊಂದಿರುವ ಇವಳನ್ನು ನೀನು ನೋಯಿಸಬೇಡ, ಕಣ್ಣೀರು ಹಾಕಿಸಬೇಡ, ಗೌರವದಿಂದ ನೋಡು ಎಂದು ವೀಣಾಳನ್ನು ಪರಿಚಯ ಮಾಡಿಕೊಡುತ್ತಾನೆ. ತಮ್ಮನು ಕೂಡ ಅಣ್ಣನ ಈ ನಿರ್ಧಾರದಿಂದ ಹೆಮ್ಮೆ ಪಡುತ್ತಾನೆ. ಪ್ರೀತಿಯಿಂದ ಅವನ ಅತ್ತಿಗೆಯನ್ನು ಒಪ್ಪಿಕೊಳ್ಳುತ್ತಾನೆ. ವೀಣಾ ಮನೆಯನ್ನು ತುಂಬ ಅಚ್ಚುಕಟ್ಟಾಗಿ ಇಟ್ಟುಕೊಂಡಿದ್ದಳು. ಅಣ್ಣ ತಮ್ಮಂದಿರು ಇಬ್ಬರಿಗೂ ಸಮಯಕ್ಕೆ ಸರಿಯಾಗಿ ಅವರಿಗೆ ಊಟ ತಿಂಡಿ ಮಾಡಿಕೊಟ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಒಂದು ದಿನ ತಮ್ಮನು ಅಣ್ಣನನ್ನು ಕುರಿತು, ಅಣ್ಣ, ಅತ್ತಿಗೆ ಮನೆಗೆ ಬಂದಾಗಿಂದ ನಮ್ಮ ಮನೆಯ ವಾತಾವರಣವೇ ಪೂರ್ತಿಯಾಗಿ ಬದಲಾಗಿ ಹೋಗಿದೆ. ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿರುವ ಹಾಗೆ ಅನಿಸುತ್ತದೆ. ನಮ್ಮ ಮನೆ ಯಾವಾಗಲೂ ಹೀಗೆ ಇರಲಿ ಎಂದು ದೇವರಲ್ಲಿ ಬೇಡಿಕೊಳ್ಳೋಣ. ಆದರೆ ಇಡೀ ಸಮಾಜಕ್ಕೆ ವೀಣಾ ನಿನ್ನ ಹೆಂಡತಿ ಎಂದು ತಿಳಿಯಬೇಕು. ಅಧಿಕೃತವಾಗಿ ನೀವಿಬ್ಬರೂ ಮದುವೆಯಾಗಬೇಕು. ಆಗ ಮಾತ್ರ ನಿಮ್ಮ ಜೀವನಕ್ಕೆ ಒಂದು ಅರ್ಥ ಸಿಗುತ್ತದೆ ಎಂದು ಹೇಳಿದ. ನವೀನ್ಗೂ ಕೂಡ ತಮ್ಮನ ಮಾತುಗಳು ಸತ್ಯ ಎನಿಸಿತು. ಊರಿನ ಕೆಲವು ಹಿರಿಯರನ್ನು ಒಟ್ಟುಗೂಡಿಸಿ ಈ ವಿಷಯವನ್ನು ಅವರ ಬಳಿ ಹೇಳಿದರು. ಅವರು ಕೂಡ ಒಬ್ಬಂಟಿಯಾಗಿರುವ ಇಬ್ಬರ ಜೀವನ ಸುಖವಾಗಿರುತ್ತದೆ ಎಂದು ಒಪ್ಪಿಕೊಂಡರು. ಎಲ್ಲರ ಸಮಕ್ಷಮದಲ್ಲಿ ಊರಿನ ದೇವಸ್ಥಾನದ ಮುಂದೆ ಇಬ್ಬರು ವಿವಾಹವಾಗುತ್ತಾರೆ. ಆ ನಂತರ ತುಂಬ ಸಂತೋಷದಿಂದ ಮೂರು ಜನರು ಜೀವನ ಸಾಗಿಸುತ್ತಿದ್ದರು. ವರ್ಷಗಳು ಕಳೆದ ಹಾಗೆ ವೀಣಾಗೆ ಹೆಣ್ಣು ಮಗುವಾಯಿತು. ನವೀನ್ಗೆ ಇದರಿಂದ ಮತ್ತಷ್ಟು ಸಂತೋಷವಾಯಿತು. ಹೀಗೆ ದಿನಗಳು ಕಳೆಯುತ್ತಿರುವಾಗ ಒಂದು ದಿನ ನವೀನ್ನ ಕುರಿತು, ರೀ, ನಿಮ್ಮ ಬಳಿ ಮುಖ್ಯವಾದ ವಿಷಯ ಮಾತನಾಡಬೇಕು ಎಂದು ವೀಣಾ ಹೇಳುತ್ತಾಳೆ. ಅದನ್ನು ಕೇಳಿದ ನವೀನ್ಗೆ ಸ್ವಲ್ಪ ಅಯೋಮಯವಾದರೂ ಸರಿ ಹೇಳು ಎಂದು ಕೇಳುತ್ತಾನೆ. ಮಗು ನಿದ್ದೆ ಮಾಡಿದ ಬಳಿಕ ವೀಣಾ ನವೀನ್ ಜೊತೆ ಮಾತನ್ನ ಮುಂದುವರಿಸುತ್ತಾಳೆ. ಏನಿಲ್ಲ ರೀ, ನಮಗೆ ಮದುವೆಯಾಗಿ ಈಗ ಮಗುವಾಗಿ ನಾವು ತುಂಬ ಸಂತೋಷವಾಗಿದ್ದೇವೆ. ಇದೇ ರೀತಿ ನಿಮ್ಮ ತಮ್ಮನು ಸಂತೋಷವಾಗಿರಬೇಕಲ್ಲವೇ? ಅವನಿಗೂ ಕೂಡ ಆದಷ್ಟು ಬೇಗ ಒಂದು ಮದುವೆಯನ್ನು ಮಾಡೋಣ ಎಂದು ಹೇಳಿದಳು. ನವೀನ್ ವೀಣಾ ಏನು ಹೇಳುತ್ತಾಳೆ ಎಂದು ಕಂಗಾಲಾಗಿದ್ದ. ಆದರೆ ಅವಳ ಬಾಯಿಂದ ಈ ಮಾತನ್ನು ಕೇಳಿ ತುಂಬ ಸಂತೋಷಪಟ್ಟ. ವೀಣಾ ಮದುವೆ ಆದಾಗಿಂದ ನನ್ನ ತಮ್ಮನನ್ನ ತುಂಬ ಚೆನ್ನಾಗಿ ನೋಡಿಕೊಂಡಳು. ಈಗಲೂ ಕೂಡ ಅವನ ಮೇಲೆ ಎಷ್ಟು ಜವಾಬ್ದಾರಿಯನ್ನು ಇಟ್ಟುಕೊಂಡಿದ್ದಾಳೆ. ನನ್ನ ತಮ್ಮನ ಬಗ್ಗೆ ಅವಳಿಗೆ ಎಷ್ಟು ಕಾಳಜಿ ಇದೆ. ಓ ದೇವರೇ, ನನಗೆ ಒಬ್ಬ ಒಳ್ಳೆಯ ಹೆಂಡತಿಯನ್ನು ಕರುಣಿಸಿದ್ದಕ್ಕೆ ನಿನಗೆ ಧನ್ಯವಾದಗಳು. ಇದರಿಂದ ನಾನು ತುಂಬ ಸಂತೋಷವಾಗಿದ್ದೇನೆ ಎಂದು ಹೆಮ್ಮೆಪಟ್ಟನು. ಮತ್ತೆ ವೀಣಾ ಮಾತನಾಡುತ್ತಾ, ನಾವು ಒಂದು ಸಾರಿ ನಮ್ಮ ತವರು ಮನೆಗೆ ಹೋಗೋಣ. ಅಲ್ಲಿ ನನ್ನ ತಮ್ಮ ಮತ್ತು ಆತನ ಹೆಂಡತಿ ಈ ಹಿಂದೆ ನನ್ನನ್ನು ತುಂಬ ಅವಮಾನಿಸಿದ್ದರು. ಒಮ್ಮೊಮ್ಮೆ ನನಗೆ ಸರಿಯಾಗಿ ಊಟವನ್ನು ಕೊಟ್ಟಿರಲಿಲ್ಲ. ಅದನ್ನು ಸಹಿಸಲಾರದೆ ನಾನು ಮನೆಯಿಂದ ಹೊರಗೆ ಬಂದು ಬಿಟ್ಟೆ. ಆದರೆ ನಾನು ಯಾವುದೇ ತಪ್ಪನ್ನು ಮಾಡಿರಲಿಲ್ಲ. ಅದಕ್ಕಾಗಿ ಆ ಭಗವಂತ ನಿಮ್ಮಂತಹ ಒಳ್ಳೆಯವರನ್ನು ನನಗೆ ಗಂಡನನ್ನಾಗಿ ಕೊಟ್ಟಿದ್ದಾನೆ. ಸ್ವಂತ ತಮ್ಮ ನನ್ನನ್ನು ಸೇರಿಸಿಕೊಳ್ಳಲಿಲ್ಲ. ಆದರೆ ನಿಮ್ಮ ತಮ್ಮ ನನ್ನನ್ನು ಅತ್ತಿಗೆ ಎಂದು ನೋಡದೆ ಅಕ್ಕನಂತೆ ನೋಡಿಕೊಂಡಿದ್ದಾನೆ. ಅಷ್ಟಲ್ಲದೆ ಈಗ ನಮಗೆ ಚಿನ್ನದಂಥ ಒಬ್ಬ ಮಗಳು ಕೂಡ ಇದ್ದಾಳೆ. ಜೀವನದಲ್ಲಿ ನನಗೆ ಇನ್ನೇನು ಬೇಕು ಎಂದು ಸಂತೋಷದಿಂದ ಕಣ್ಣೀರು ಹಾಕುತ್ತಾಳೆ. ಆದ್ದರಿಂದಲೇ ಒಂದು ಬಾರಿ ತವರು ಮನೆಗೆ ಹೋಗಿ ನಾನು ನಿಮಗಿಂತಲೂ ಚೆನ್ನಾಗಿದ್ದೇನೆ ಎಂದು ಹೇಳಿ, ನಿಮಗೆ ಸಹಾಯ ಬೇಕಿದ್ದರೆ ನನ್ನ ಬಳಿ ಬನ್ನಿ ಎಂದು ಹೇಳಿ ಬರೋಣ ಎಂದು ಕೇಳುತ್ತಾಳೆ. ಇನ್ನು ವೀಣಾಳನ್ನು ಹೆಚ್ಚು ಪ್ರೀತಿಸುತ್ತಿದ್ದ ನವೀನ್ಗೆ ಅವಳನ್ನು ಬೇಸರಪಡಿಸುವುದು ಅವನಿಗೆ ಇಷ್ಟವಿರಲಿಲ್ಲ.
ಆದ್ದರಿಂದ ಹೋಗಲು ಒಪ್ಪಿಕೊಂಡನು. ಅದರಂತೆ ವೀಣಾ ತವರು ಮನೆಗೆ ಮನೆಯವರೆಲ್ಲರೂ ಹೋಗಿ ಬಂದರು. ಸತ್ಯ ಹೇಳಬೇಕೆಂದರೆ ವೀಣಾ ತುಂಬ ಒಳ್ಳೆಯ ಗುಣವಂತ ಹುಡುಗಿ. ಮೈದುನನನ್ನು ಸ್ವಂತ ತಮ್ಮನಂತೆ ನೋಡಿಕೊಳ್ಳುತ್ತಿದ್ದಳು. ವೀಣಾ ಮಾತಿನಂತೆ ನವೀನ್ ತಮ್ಮನಿಗೂ ಕೂಡ ಮದುವೆ ಮಾಡುತ್ತಾರೆ. ನಂತರ ಎಲ್ಲರೂ ಒಟ್ಟಿಗೆ ತುಂಬ ಸಂತೋಷವಾಗಿ ಜೀವನವನ್ನು ನಡೆಸುತ್ತಾರೆ. ಸ್ನೇಹಿತರೆ, ಒಳ್ಳೆಯ ಮನಸ್ಸಿರುವವರಿಗೆ ಆ ಭಗವಂತ ಎಂದಿಗೂ ಕೂಡ ಮೋಸ ಮಾಡುವುದಿಲ್ಲ ಎನ್ನುವುದಕ್ಕೆ ಈ ಕತೆ ಸಾಕ್ಷಿಯಾಗಿದೆ.